ಎರಡನೇ ದಿನಕ್ಕೆ ಕಾಲಿಟ್ಟ ಪ್ರತಿಭಟನಾಕಾರರು ಶ್ರವಣೂರು ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಕ್ಯಾರೆ ಅನ್ನದ ಪಿಡಿಒ ತಿರುಗಿ ನೋಡದ ಎಂಪಿ ಎಂಎಲ್ಎ ಜನಪ್ರತಿನಿಧಿಗಳು.
ಏನು ಎಂ ಎಲ್ ಎ ಎಂ ಪಿಗಳಿದ್ದಾರೆ, ಅವರು ಅಧಿಕಾರಿಗಳ ಜೊತೆ ಮಾತಾಡ್ತಾರೆ ಹೊರತು ಜನಸಾಮಾನ್ಯರ ಜೊತೆ ಮಾತಾಡೋದಿಲ್ಲ. ಎಲೆಕ್ಷನ್ ಅಷ್ಟೇ ಅಷ್ಟೇ, ಚುನಾವಣೆಗೆ ಅಷ್ಟೇ ಸೀಮಿತನ ಹೊರತು ನಮ್ಮಗಳ ಕಷ್ಟ ಬಗೆಹರ್ಸಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಅಲ್ಲ. ಸರ್ಕಾರಿ ಸವಲತ್ತುಗಳನ್ನ ದಲಿತರಿಗೆ ಸಂಪೂರ್ಣವಾಗಿ ಕೊಡಿಸ್ಬೇಕು ಅಂತ ಇಲ್ಲಿ ಯಾರು ಎಂ ಎಲ್ ಎ ಎಂ ಪಿಗಳಾಗಿಲ್ಲ. ಅವ್ರು.
ಹೌದು, ಹೊಳೆನರಸೀಪುರ ತಾಲೂಕಿನ ಶ್ರವಣೂರು ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ, ನಕಲಿ ಬಿಲ್ಗಳ ಸೃಷ್ಟಿ, ಮಾಹಿತಿ ಹಕ್ಕಿನ ಅಡಿಯಲ್ಲಿ ಮಾಹಿತಿ ನೀಡದಿರುವುದು, ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ, ಇನ್ನೂ ಹಲವಾರು ಅಕ್ರಮ ಮಾಡುತ್ತಿರುವುದನ್ನು ಖಂಡಿಸಿ ವಕೀಲರಾದ ರವಿಕುಮಾರ್ ಮತ್ತು ದಲಿತ ಸಂಘಟನೆ ಹಾಗೂ ಗ್ರಾಮದ ಮುಖಂಡರು ಪಂಚಾಯಿತಿ ಕಚೇರಿ ಮುಂದೆ ಎರಡು ದಿನ ಪ್ರತಿಭಟನೆಯನ್ನು ನಡೆಸಿದರು. ಎರಡು ದಿನ ಕಳೆದರೂ ಪಿಡಿಒ ನೋ ರೆಸ್ಪಾನ್ಸ್. ಈ ಭಾಗದ ಜನಪ್ರತಿನಿಧಿಗಳು ಯಾರೂ ಭೇಟಿ ನೀಡಿಲ್ಲ. ಹಾಗಾದರೆ ದಲಿತರ ನೋವುಗಳಿಗೆ, ಕಷ್ಟಗಳಿಗೆ ಬೆಲೆನೇ ಇಲ್ವಾ? ಓಟು ಬೇಕು, ಇವರ ಕಷ್ಟ ಯಾರಿಗೂ ಬೇಡ ಅನಿಸುತ್ತೆ. ರಾಜ್ಯಾದ್ಯಂತ ಅರ್ಥ ಮಾಡ್ಕೋಬೇಕು ದಲಿತರು ಇದನ್ನು. ಪಿ ಡಿ ಒನ ವರ್ಗಾವಣೆ ಮಾಡ್ತಾರೋ ಬಿಡ್ತಾರೋ, ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ಜರುಗಿಸ್ತಾರೆ. ಆದರೆ ಎರಡು ದಿನಗಳಿಂದ ದಲಿತ ಸಂಘಟನೆ, ಗ್ರಾಮಸ್ಥರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರ ಕಷ್ಟ ಕೇಳುವಂಥ ಮನಸ್ಥಿತಿ ಇಲ್ವಲ್ಲ ಈ ಭಾಗದ ಜನಪ್ರತಿನಿಧಿಗಳಿಗೆ. ದುರಂತ ಇದು. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದಂತೆ, "Political power is the master key signifies that political power is the essential for achieving social justice." ದಲಿತ ಸಮುದಾಯ ಆಳುವ ವರ್ಗ ಆಗಬೇಕು ಎಂದು ದಲಿತ ವಕೀಲರಾದ ರವಿಕುಮಾರ್ ಅವರು ಬೇಸರವನ್ನು ವ್ಯಕ್ತಪಡಿಸಿದರು. ಜೊತೆಗೆ ತಾಲೂಕು ದಂಡಾಧಿಕಾರಿ ರೇಣುಕುಮಾರ್ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಒಂದಷ್ಟು ಮಾಹಿತಿ, ಭರವಸೆಯನ್ನು ನೀಡಿ, ಇದರ ಬಗ್ಗೆ ಸಮರ್ಪಕವಾದ ತನಿಖೆ ಮಾಡಿ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುತ್ತೇನೆ ಎಂದು ಹೇಳಿದ ಬಳಿಕ ತಹಸೀಲ್ದಾರರ ಮಾತಿಗೆ ಬೆಲೆ ನೀಡಿ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಇನ್ನು ಪ್ರತಿಭಟನೆಯಲ್ಲಿ ಅಲೆಮಾರಿ ಸಂಘದ ಅಧ್ಯಕ್ಷ ಮಂಜು, ಗುಲಗಂಜಿ ಗ್ರಾಮದ ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾದ ಶಿವರಾಜ್, ಶಶಿಕುಮಾರ್, ಚಂದ್ರ, ದೇವರಮುದ್ದನಹಳ್ಳಿ ಸತೀಶ್ ಕುಮಾರ್, ಡಿಜಿ ಕುಮಾರ್, ಡಿಸಿ ಮುದ್ದಯ್ಯ, ಕೃಷ್ಣಮೂರ್ತಿ, ದೊಡ್ಡಯ್ಯ, ಸುನಿಲ್, ಜಗ, ದರ್ಶನ್ ಕುಮಾರ್, ರವಿ, ಅಶೋಕ್, ಕಡವಿನಬಾಚಳ್ಳಿ ರವಿ, ಚನ್ನಕೇಶವ, ಹಾವಿನಮಾರನಹಳ್ಳಿ ಗ್ರಾಮದ ಸ್ವಾಮಿ, ದರ್ಶನ್, ಶರತ್, ಪ್ರವೀಣ್, ದೇವಿಪುರ ಗ್ರಾಮದ ಸಣ್ಣಸ್ವಾಮಿ, ನಾಗರಾಜು, ಗವಿರಂಗ, ಹರೀಶ್, ಮೋಗನಹಳ್ಳಿಯ ಹೇಮಂತ್, ಶ್ರೀನಿವಾಸ್, ಮಹೇಂದ್ರ, ಪ್ರವೀಣ್, ಪುರುಷೋತ್ತಮ, ಮಂಜು, ರಾಗಿ ಕಾವಲು ಗ್ರಾಮದ ಪವನ್, ಎರೆತಳಲು ಗ್ರಾಮದ ಬಹುಜನ ಸಮಾಜ ಪಕ್ಷದ ಮುಖಂಡ ಬೈರಾಜ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಹಳ್ಳಿ ಮೈಸೂರು ಹೋಬಳಿ ಸಂಬಂಧಪಟ್ಟ ಸವಣೂರು ಗ್ರಾಮ ಪಂಚಾಯಿತಿಯ ಪಿ ಡಿ ಒ ವಿರುದ್ಧ ಒಂದು ಅವ್ಯವಹಾರದ ಬಗ್ಗೆ ಇಲ್ಲಿ ಪ್ರತಿಭಟನೆ ಎರಡು ದಿವಸ ಗೊತ್ತಿರುವುದು. ನಾನು ನಿನ್ನೆ ಸಂಜೆ ನನ್ಗೆ ಯಾವುದೋ ಸತೀಶ್ ಸರ್ ಕಳ್ಸಿದ್ದು ಅಂತ ಅನ್ಸುತ್ತೆ, ನಾನು ಕಳ್ಸಿದ್ರ ಕಳ್ಸಿದ್ರು ನೋಡಿದೆ. ಇವತ್ತು ಬೆಳಿಗ್ಗೆ ನಾನು ನಮ್ಮ ಕಂದಾಯ ಸಚಿವರು ಒಂದು ಪ್ರಗತಿ ಸಭೆಯನ್ನು ನಡೆಸ್ತಾ ಇದ್ರು ಹತ್ತು ಗಂಟೆಯಿಂದ ಎರಡೂವರೆ ಮುಖದಿಂದ. ತದನಂತರ ಮುಖ್ಯ ಚುನಾವಣಾಧಿಕಾರಿ, ಕರ್ನಾಟಕ ಚುನಾವಣಾ ಆಯೋಗ ಅವರು ಸುಧಾ ಮತದಾರ ಪಟ್ಟಿ ಪರಿಷ್ಕರಣೆ ಸಂಬಂಧಪಟ್ಟಂತೆ ಸಭೆ ನಡೆಸ್ತಾ ಇದ್ರು. ನಾನು ಸತೀಶು ಫೋನ್ ಮಾಡಿದ್ರು ಎರಡು ಸಾರಿ, ಮತ್ತೆ ಮಂಜುನು ಸುಧಾ ಫೋನ್ ಮಾಡಿದೆ. ನಾವು ಚುನಾವಣೆ ಒಂದು ಸಭೆ ನಡೀತಾ ಇದೆ, ತಕ್ಷಣ ಬರ್ತೀರಿ ಮುಗಿಸ್ಕೊಂಡು ಅಂತ ಹೇಳಿ ಬಂದಿದ್ದೀನಿ. ಇಲ್ಲಿ ಏನು ಪ್ರತಿಭಟನೆಯನ್ನ ಶ್ರವಣೂರು ಗ್ರಾಮ ಪಂಚಾಯತಿ ಪಿ ಡಿ ವಿರುದ್ಧ ನೀವು ಮಾಡಿದ್ದೀರಾ, ಅದರ ಬಗ್ಗೆ ಮೇಲ್ಪಟ್ಟ ಅಧಿಕಾರಿಗಳ ಗಮನಕ್ಕೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಮುಖ್ಯ ಕಾನೂನು ಅಧಿಕಾರಿಗಳಿಗೆ, ಎ ಸಿ ಅವರಿಗೆ, ತಾಲೂಕ್ ಪಂಚಾಯತ್ ಇ ಒ ಅವರಿಗೂ ಸುಧಾ ವರದಿಯನ್ನು ಕೊಡಿಸಿ, ನೀವೇನು ಆರೋಪ ಮಾಡ್ತಾ ಇದ್ದೀರಾ ಅದು ಸತ್ಯನ ಅಸತ್ಯನ ಅನ್ನೋದ್ ಬಗ್ಗೆ ತನಿಖೆ ಮಾಡಿ, ಸುದೀರ್ಘವಾದ ತನಿಖೆ ವರದಿ ಬಂದ ಮೇಲೆ ಸಂಬಂಧಪಟ್ಟ ಮೇಲ್ಪಟ್ಟ ಅಧಿಕಾರಿಗಳು ಕ್ರಮ ವಹಿಸಕ್ಕೆ ನಾನು ಸೋಮವಾರ ವರದಿಯನ್ನು ಸಲ್ಲಿಸ್ತೀನಿ. ನನ್ನ ಮನವಿಗೆ ನೀವು ಸಹಕರಿಸಿ ಪ್ರತಿಭಟನೆಯನ್ನ ನಿಲ್ಲಿಸಿ, ನಿಮ್ಮ ದಿನನಿತ್ಯದ ಕರ್ತವ್ಯದ ಬಗ್ಗೆ ನಿಗಾ ವಹಿಸಿ, ಆ, ಜೀವನ ರೂಪಗಳ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮನವಿ ಮಾಡ್ತೀನಿ. ಈ ಪರಿಣಾಮ ಕೈ ಬಿಡಿ, ನಿಮ್ಗೆ ಫಲ ಸಿಕ್ಕ ಸಿಕ್ಕದೆ ಕಾನೂನಾತ್ಮಕ ಕಾನೂನಿನಲ್ಲಿ ವಿರುದ್ಧ ಯಾರೂ ಹೋಗಲ್ಲ. ಕಾನೂನನ್ನ ಎಲ್ಲರೂ ಪಾಲಿಸ್ಬೇಕು. ಇಡೀ ಮಾನವ ಕುಲ ಕಾನೂನನ್ನ ಗೌರವಿಸ್ಬೇಕು, ಕಾನೂನಿನಲ್ಲೇ ಬದುಕಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಬರೆದಿರೋದು ಬರೀ ಒಂದು ಕುಲಕ್ಕಲ್ಲ, ಮಾನವ ಕುಲಕ್ಕೆ. ಅದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು, ಎಲ್ಲರೂ ಗೌರವಿಸ್ಬೇಕು. ಈ ತನಿಖೆಗೆ ಸಹಕರಿಸ್ಬೇಕು. ನಾನು ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ವರದಿ ಕೊಡ್ತೀನಿ. ಅಲ್ಲಿ ವರದಿ ಬಂದ ಮೇಲೆ, ತನಿಖೆ ವರದಿ ಬಂದ ಮೇಲೆ ಏನು ಕಾನೂನಾತ್ಮಕ ಕ್ರಮ ತಗೋಬೇಕು ಕ್ರಮ ತಗೋತಾರೆ. ದಯಮಾಡಿ ಈ ಧರಣಿಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸಿ ನಮಗೆ ಸರ್ಕಾರದ ಜೊತೆ ಸಹಕರಿಸಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ತೀನಿ.
ಸರ್, ಒಂದು ಈ ಕ್ಷಣದವರೆಗೂ ಕೂಡ ಪ್ರತಿಭಟನೆ ಎರಡನೇ ದಿನ ಕಾಲಿಟ್ಟರು ಕೂಡ ಸಂಬಂಧಪಟ್ಟಂತ ಪಿ ಡಿ ಅವರು ನೀವು ಬರ್ತೀನಿ ಅಂತ ಗೊತ್ತಿದ್ರು ಕೂಡ ಇಲ್ಲಿ ಸ್ಥಳದಲ್ಲಿ ಹಾಜರಿಲ್ಲ. ದಲಿತರ ಹೋರಾಟ ನೋವುಗಳಿಗೆ ಬೆಲೆನೇ ಇಲ್ವಾ ಅಂತ
ಅದೇ ಅದು ಅದನ್ನೇ ನಿಮ್ಗೆ ಹೇಳ್ತಾ ಇದ್ದೀನಿ. ಇದೆಲ್ಲ ವಿರುದ್ಧ ಅವ್ರ ವಿರುದ್ಧ ತಾನೇ ಮಾಡ್ತಾ ಇರೋದು, ಆರೋಪ ಮಾಡ್ತಾರೆ ಅವ್ರ ವಿರುದ್ಧ ತಾನೆ. ಆ ತನಿಖೆ ಆಗ್ಬೇಕಲ್ಲ, ಅದೆಲ್ಲ ಗೊತ್ತಾಗುತ್ತಲ್ವಾ?
ನಾನು ಸರ್, ತಾಲೂಕು ದಂಡಾಧಿಕಾರಿ ಬರ್ತಾ ಇದಾರೆ ಅಂತ ಕೂಡ ಹಾಜರಿಲ್ಲ ಅಂತ.
ಅಲ್ಲ, ಅದು ಬೇರೆ ವಿಚಾರ. ತನಿಖೆಯಲ್ಲಿ ಬರ್ಲಿ, ಅದು ಯಾತಕ್ಕೆ ಹೋಗಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅದು ಬರ್ತದಲ್ಲ. ತನಿಖೆ ಮಾಡ್ಲಿ ಸ್ವಲ್ಪ. ಯಾಕಂದ್ರೆ ಪ- ಪಂಚಾಯತಿಗೆ ಸಾಕಷ್ಟು ಅನುದಾನ ಬರ್ತದೆ, ಯಾವ ಅನುದಾನ ಬರ್ತದೆ, ಯಾವ ಸ್ಕೀಮಲ್ಲಿ ಬರ್ತದೆ, ಎಲ್ಲಾನು ಪರಿಶೀಲನೆ ಮಾಡ್ಬೇಕಲ್ವಾ? ಆ ಆ ಸ್ಕೀಮ್ಗಳು ಬಂದಂತ ಅನುದಾನಗಳು ಪ್ರಾಪರ್ ಆಗಿ ಕಾನೂನಾತ್ಮಕ ಹೋಗಿದ್ಯಾ, ಸಾರ್ವಜನಿಕ ತಲುಪಿದ್ಯಾ ಅಂತ ತನಿಖೆ ಆಗ್ಬೇಕಲ್ವಾ? ತನಿಖೆ ಆದ್ರೆ ಬಂದ್ಮೇಲೆ ಕ್ರಮ ತಗೊಳ್ಳಿ. ಅಲ್ಲಿವರೆಗೂ ಧರಣಿಯನ್ನ ಕೈ ಬಿಡ್ಬೇಕು ಅಂತೇಳಿ ಎಲ್ಲಾ ದಂಡನ ತಗೋಬೇಕಂದ್ರೆ ಮನವಿಯನ್ನ ಮಾಡ್ತಾರೆ. ಕಾನೂನಾತ್ಮಕ ಅಧಿಕಾರಿಗಳು ಕ್ರಮ ತಗೋತಾರೆ, ಮೇಲ್ಪಟ್ಟ ಅಧಿಕಾರಿಗಳು ಕ್ರಮ ತಗೋತಾರೆ. ಕಾನೂನಾತ್ಮಕ ಏನ್ ತನಿಖೆ ವರದಿ ಬರ್ತದೆ ಕಾನೂನಾತ್ಮಕವಾಗಿ ತಗೋತಾರೆ ಅವರು. ಅದು ಮೀರಿ ಯಾರು ಏನು ಮಾಡಕ್ಕಾಗಲ್ಲ. ಕಾನೂನಲ್ಲಿ ಅವ್ರು ಒಳಪಟ್ಟೆ ಎಲ್ಲರೂ ಮಾಡ್ಬೇಕು.
ಪ್ರತಿಭಟನೆ ಎರಡನೇ ದಿನ ಕಾಲಿಟ್ಟಿದ್ದೀರಾ. ಈ ಕ್ಷಣದಲ್ಲೂ ಕೂಡ ಈ ಭಾಗದ ಜನಪ್ರತಿನಿಧಿಗಳು ಎಂ ಪಿ ಆಗ್ಬೋದು, ಎಂ ಎಲ್ ಎ ಆಗ್ಬೋದು, ಏನಾದ್ರು ಬಂದು ವಿಸಿಟ್ ಮಾಡಿದಾರ ಇದಕ್ಕೆ?
ಇಲ್ಲ ಇಲ್ಲ, ಯಾರು ಕೂಡ ಇನ್ನೂ ಬಂದಿಲ್ಲ. ಜೊತೆಗೆ ಇಲ್ಲಿ ಸಿಒನು ಕೂಡ ಬಂದಿಲ್ಲ. ನಾವು ಸಿಒ ಅವರಿಗೆ ಆಲ್ರೆಡಿ ನಾಲ್ಕೈದು ದಿನದನೇ ಹಿಂದೆನೆ ನಾವು ಇಂಟಿಮೇಶನ್ ಹಾಕಿದೀವಿ, ಆದ್ರೂ ಕೂಡ ಸ್ಥಳಕ್ಕೆ ಬಂದಿಲ್ಲ. ಅವ್ರ ಮೇಲೆ ನಮ್ಗೆ ನಿಜವಾಗ್ಲೂ ಅಸಮಾಧಾನ ಇದೆ. ಈ ದಲಿತರು ಅಂದ್ರೆ ಅವ್ರಿಗೆ ಯಾಕೆ ಅಷ್ಟೊಂದು ಕಡೆಗಣಿಸ್ತಾರೋ ನಮ್ಗಂತೂ ಗೊತ್ತಿಲ್ಲ. ಮತ್ತೆ ಶ್ರವಣೂರು ನಾಗರಿಕರು ಅಂದ್ರೂ ಕೂಡ ಅವ್ರಿಗೆ ಅಷ್ಟು ಕಡೆಗಣನೆ ಅಂತ ಅಂತ ಅನ್ಬಿಟ್ಟು ನಮಗೂ ಸರಿಯಾಗಿ ಗೊತ್ತಿಲ್ಲ.
ದಯಮಾಡಿ ಈ ವಿಚಾರವಾಗಿ ಈಗ ನಮ್ಗೆ ತಹಸೀಲ್ದಾರ್ ಏನ್ ಹೇಳಿದ್ದಾರೆ, ನಮ್ಗೆ ಆಶ್ವಾಸನೆ ನೀಡಿದ್ದಾರೆ, ಇದ್ರ ಬಗ್ಗೆ ತನಿಖೆ ಆಯ್ತದೆ, ಒಂದ್ ವೇಳೆ ಪಿ ಡಿ ಒ ಸಾಹೇಬ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ನಾವು ಕೊಟ್ಟೇ ಕೊಡ್ತೀವಿ ಅಂತ ಅನ್ಬಿಟ್ಟು ನಮ್ಗೆ ಮೀಡಿಯಾ ಮುಂದೆ, ಈ ಜನಸಾಮಾನ್ಯರ ಮುಂದೆ ಏನು ನಾಗರಿಕ ಬಂಧುಗಳಿದ್ದಾರೆ, ಈ ಬಂಧುಗಳ ಮುಂದೆ ಏನು ಒಪ್ಕೊಂಡಿದ್ದಾರೆ, ಆ ಕೆಲಸಗಳಾದ್ರೆ ಖಂಡಿತವಾಗ್ಲೂ ನಾವು ಖುಷಿ ಪಡ್ತೀವಿ, ಕಾನೂನಿಗೆ ನಾವು ಗೌರವ ಕೊಟ್ಟೆ ಕೊಡ್ತೀವಿ. ಆಗ್ಲಿಲ್ಲ ಅಂದ್ರೂ ನಾವು ಕಾನೂನಿಗೆ ಗೌರವ ಕೊಟ್ಟೆ ಕೊಡ್ತೀವಿ. ಆದ್ರೆ ಸಿ ಒ ಬರ್ದೇ ಇರೋದಕ್ಕೆ ಅಸಮಾಧಾನ ಇದೆ. ಒಂದ್ ವೇಳೆ ತನಿಖೆಯಲ್ಲಿ ಏನಾದ್ರೂ ಏರುಪೇರುಗಳಾದ್ರೆ, ಅದು ಸತ್ಯವಾಗಿ ಸತ್ಯ ಆಗಿರೋದ್ನ ಏನಾದ್ರೂ ಸುಳ್ಳು ಮಾಡಿದ್ರೆ ಸಿಒ ಕಚೇರಿ ಮುಂದೆ ಸಿಇಒಗೆ ಪ್ರತಿಭಟನೆ ಮಾಡಿ, ಸಿಇಒಗೆ ಚೀಮಾರಿ ಹಾಕಿ ಅವ್ರ ವಿರುದ್ಧ ನಾವು ಡಿ ಸಿಗೆ ನಾವು ಮನವಿಯನ್ನ ಕೊಡ್ತೀವಿ, ದೂರನ್ನ ಕೊಡ್ತೀವಿ. ಯಾಕಂದ್ರೆ ನಾವು ಎರಡು ದಿನದಿಂದಲೂ ಇಲ್ಲ ಇಲ್ಲಿ ನಳ್ಳಿದೀವಿ. ನಮ್ಮ ಆರೋಗ್ಯದ ಗತಿ ಏನು, ಇದನ್ನ ಸಿಒ ಮೇಡಮ್ ಅವರು ಕಡೆಗಣಿಸಿದ್ದಾರೆ. ನಾವು ಇಂಟಿಮೇಶನ್ ಕೂಡ ಮಾಡಿದೀವಿ, ಸ್ವತಃ ನಾವೇ ಅವ್ರಿಗೆ ಫೋನ್ ಮಾಡಿದೀವಿ. ನಾವೇ ಅವ್ರಿಗೆ ಫೋನ್ ಮಾಡಿದ್ರು ಕೂಡ ಬರೀ ಇಒ ಮಾತ್ರ ಸ್ಥಳಕ್ಕೆ ಬಂದ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದಾರೆ ಹೊರತು ಸಿಇಒ ಅವರು ನಮ್ಮ ನಮ್ಮ ಪ್ರತಿಭಟನೆ ಉದ್ದೇಶ ಏನೈತಪ್ಪ ಅಂತಂದ್ರೆ ಸಿಇಒ ಕರೆಸಿ ಪಂಚಾಯತಿ ಉಳಿಸಿ ಅಂತ ಇರುತ್ತೆ ಇರ್ತಕ್ಕಂಥದ್ದು. ಅದನ್ನ ಅವರು ನೆಗ್ಲೆಕ್ಟ್ ಮಾಡಿ ನಮ್ಮ ದಲಿತ ಸಂಘಟನೆಗಳ ಪ್ರತಿಭಟನೆಯನ್ನ ನೆಗ್ಲೆಕ್ಟ್ ಮಾಡಿ ಅವರು ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಸ್ಥಳಕ್ಕೆ ಬರ್ದಾನೆ ನೆಗ್ಲೆಕ್ಟ್ ಮಾಡಿರೋದ್ರಿಂದಾಗಿ ಅವ್ರ ವಿರುದ್ಧ ಇನ್ನ ಸ್ವಲ್ಪ ದಿನ ಅದು ರಿಪೋರ್ಟ್ ಬರ್ಬೇಕು, ಸತ್ಯ ಏನೋ ಸುಳ್ಳೇನೋ ನನಗೆ ಗೊತ್ತಾದ್ಮೇಲೆ ನಾನು ಕಾನೂನಾತ್ಮಕ ಕ್ರಮ ತಗೊಳ್ತೀನಿ ಅಂತ ಅನ್ಬಿಟ್ಟು ನಮ್ಮ ತಹಸೀಲ್ದಾರ್ ಹೇಳಿ ಹೇಳಿದ್ದಾರೆ. ಹಂಗಾಗಿ ಸದ್ಯಕ್ಕೆ ಈ ಒಂದು ಪ್ರತಿಭಟನೆ ಕೈ ಬಿಡ್ತೀವಿ. ಅದೇನಾದ್ರೂ ಸತ್ಯ ಸುಳ್ಳಾದ್ರೆ ನಾಳೆ ದಿವಸ ಖಂಡಿತವಾಗ್ಲೂ ನಾವು ಮಾಡ್ತಕ್ಕಂಥ ಕೆಲಸನೇ ಸಿಇಒ ವಿರುದ್ಧ ಮತ್ತೆ ಏನು ತಾಲೂಕು ಆಡಳಿತದ ವಿರುದ್ಧನೂ ಕೂಡ ನಾವು ಜಿಲ್ಲಾಧಿಕಾರಿ ಅವರ ಕಚೇರಿಯಲ್ಲಿ ಪ್ರತಿಭಟನೆ ಮಾಡಿ ಅವ್ರಿಗೆ ದೂರನ್ನ ನಾವು ನೀಡ್ತೀವಿ. ಹೌದು,
ಎರಡನೇ ದಿನದಲ್ಲಿ ನೀವು ಪ್ರತಿಭಟನೆ ಮಾಡಿದ್ರು ಕೂಡ ಒಂದು ಪಿ ಡಿ ಒನ ಕರ್ಸಿ ಮಾತಾಡಕ್ಕಾಗಲ್ಲ. ಅದು ಒಂದು ಒಂದು ಅವ್ರು ಇಲ್ಲಿ ಬಂದು ವಿಸಿಟೇ ಮಾಡಿಲ್ಲ, ನೀವು ಎರಡು ದಿನ ಪ್ರತಿಭಟನೆ ಮಾಡ್ತಿದ್ರೆ ಈ ಒಂದು ಶಾಸಕರ ಎಂ ಪಿ ಎಂ ಎಲ್ ಎಗಳಾಗೋದು ಇವ್ರ ನಿರ್ಲಕ್ಷ್ಯಕ್ಕೆ ಬರೀ ದಲಿತರದ್ದು ಓಟ್ಗಳು ಬರೀ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಿಮ್ಮನ್ನು ಇದಾರ ಅಥವಾ ಏನಾದ್ರು ಇಂಥ ಸಂದರ್ಭಗಳಲ್ಲಿ ಬಂದು ಕಷ್ಟಗಳು ನೋವುಗಳಿಗೆ ಸ್ಪಂದಿಸ್ತೀನಿ ಅಂತ ಯಾವ
ಹೌದು, ಖಂಡಿತ ಖಂಡಿತವಾಗ್ಲೂ ಹೌದು. ಏನು ಎಂ ಎಲ್ ಎ ಎಂ ಪಿಗಳಿದ್ದಾರೆ ಅವರು ಅಧಿಕಾರಿಗಳ ಜೊತೆ ಮಾತಾಡ್ತಾರೆ ಹೊರತು ಜನಸಾಮಾನ್ಯರ ಜೊತೆ ಮಾತಾಡೋದಿಲ್ಲ. ಎಲೆಕ್ಷನ್ ಅಷ್ಟೇ ಅಷ್ಟೇ, ಚುನಾವಣೆಗೆ ಅಷ್ಟೇ ಸೀಮಿತನ ಹೊರತು ನಮ್ಮಗಳ ಕಷ್ಟ ಬಗೆಹರ್ಸಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಅಲ್ಲ.
ಬರೀ ದಲಿತರ ಓಟ್ಗಳು ಬರೀ ಚುನಾವಣೆಯಲ್ಲಿ ಮಾತ್ರ ಉಪಯೋಗ.
ಸರ್ಕಾರಿ ಸವಲತ್ತುಗಳನ್ನ ದಲಿತರಿಗೆ ಸಂಪೂರ್ಣವಾಗಿ ಕೊಡಿಸ್ಬೇಕು ಅಂತ ಇಲ್ಲಿ ಯಾರು ಎಂ ಎಲ್ ಎ ಎಂ ಪಿಗಳಾಗಿಲ್ಲ. ಅವ್ರು ಏನಪ್ಪಾ ಅಂತ ಅಂದ್ರೆ ಅವ್ರವ್ರ ರಾಜಭಾರ ಮಾಡ್ಬೇಕು ಅಂತ ಎಂ ಎಲ್ ಎಗಳು ಎಂ ಪಿಗಳಾಗಿದ್ದಾರೆ ಹೊರತು ಯಾರು ಸ್ವಾಮಿ ಈ ಬಿಸಿಲಲ್ಲಿ ಬಿನ್ ನಿಂತು ದಲಿತರ ಪರವಾಗಾಗ್ಲಿ ಇನ್ನೊಂದು ಸಮುದಾಯದ ಪರವಾಗಾಗ್ಲಿ ಮೂಲಭೂತ ಸೌಕರ್ಯಗಳ ಪರವಾಗಾಗ್ಲಿ ಯಾರು ಹೋರಾಟ ಮಾಡಿದ್ದಾರೆ?
ಈ ಒಂದು ನಿಟ್ಟಿನಲ್ಲಿ ಇಡೀ ಕರ್ನಾಟಕ ಜನತೆ ದಲಿತ ಸಮುದಾಯಕ್ಕೆ ಏನ್ ಹೇಳ್ತೀರಾ? ಈ ಒಂದು ಪ್ರತಿಭಟನೆ ಕುರಿತು ಯಾವುದೇ ಒಬ್ಬ ಜನಪ್ರತಿನಿಧಿ ಬಂದು ವಿಸಿಟ್ ಮಾಡಿಲ್ಲ. ಈ ಸಂದರ್ಭದಲ್ಲಿ ನಿಮ್ ದಲಿತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಬರೀ ಚುನಾವಣೆ ಸಂದರ್ಭದಲ್ಲಿ ಬರೀ ನೀವು ಓಟ್ ಹಾಕೊಂಡು ಓಟ್ ಹಾಕೊಂಡು ಹೋಗ್ತಾ ಇರಿ, ನೀವು ಬರೀ ಕಷ್ಟಗಳನ್ನ ಏನಾದ್ರು ಅನುಭವಿಸ್ಕೊಳ್ಳಿ, ಈ ತರ ಹೋರಾಟ ಮಾಡ್ಕೊಳ್ಳಿ ಇಷ್ಟೇ ಅಂತ ಹೇಳ್ತೀರೋ?
ಇಡೀ ದಲಿತರಿಗೆ?
ದಲಿತರಿಗೆ ನಾನು ಹೇಳೋ ಒಂದೇ ಒಂದು ಒಳ್ಳೆ ಪ್ರಶ್ನೆ ನೀವು ಕೇಳಿದ್ರೆ, ನಾನು ದಲಿತರಿಗೆ ಒಂದೇ ಒಂದು ವಿಚಾರ ಹೇಳ್ಬೇಕು ಅಂದ್ರೆ, ನಾವು ತಾಲೂಕ್ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋದಾಗ್ಲಿ, ಡಿ ಸಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋದಾಗ್ಲಿ ಅದು ಶಾಶ್ವತ ಅಲ್ಲ, ಅದು ಸಂಪೂರ್ಣವಾದ ಪರಿಹಾರ ಅಲ್ಲ ನನಗೆ ತಿಳಿದ ಮಟ್ಟಿಗೆ. ಬೇರೆ ಒಪಿನಿಯನ್ ಏನೋ ಗೊತ್ತಿಲ್ಲ. ನೀವು ಸಂಪೂರ್ಣವಾಗಿ ಏನ್ ಇಡಬೇಕು ಅಂದ್ರೆ ರಾಜಕೀಯ ಶಕ್ತಿಯನ್ನೇ ನೀವು ಪಡ್ಕೋಬೇಕು ಅನ್ನೋದನ್ನ ನಾನು ದಲಿತರಿಗೆ ಹೇಳ್ತೀನಿ. ಅದನ್ನ ನೀವು ಫಸ್ಟ್ ತಿಳ್ಕೊಬಿಡಿ. ಇದು ಒಳ್ಳೆ ಪ್ರಶ್ನೆ ನೀವು ನನಗೆ ಕೇಳಿದ್ರೆ, ನಾವು ಇನ್ನೇ ಇನ್ ಮುಂದೆ ಆದ್ರೂ ನಾವು ಎತ್ತೆಚ್ಕೋಬೇಕು. ರಾಜಕೀಯ ಶಕ್ತಿನೇ ನಾವು ತಗೋಬೇಕು ಹೊರತು ಓಟ್ಗಳನ್ನ ಬರೀ ಐನೂರು ರೂಪಾಯಿ ನೋಟ್ಗೋಸ್ಕರ ಮಾರಾಟ ಮಾಡ್ಕೋಬಾರ್ದು. ನಾವೇ ಈ ರಾಜ್ಯವನ್ನ ಆಳ ಅಂತ ಒಂದು ವ್ಯವಸ್ಥೆಗೆ ನಾವು ಬಂದಾಗ ನಮ್ಗೆ ಈ ಈ ಏನು ಹೋರಾಟಗಳು ತಪ್ತವೆ, ಮತ್ತೆ ನಮ್ಗಾಗ ಅಂತ ಏನು ನೋವುಗಳು ಕೂಡ ಅವು ಕೂಡ ತಪ್ತವೆ. ಯಾಕಂದ್ರೆ ಈಗ ನಾನು ಉದಾಹರಣೆ ಕೊಡ್ತೀನಿ, ಯಾವ M L A M P ಮನೆಯಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಒಂದ್ ವೇಳೆ ಇಲ್ಲ ಅಂದ್ರೆ ಅದು ಎಷ್ಟು ನಿಮಿಷಕ್ಕೆ ಸರಿಯಾಗ್ಬೋದು, ಎಷ್ಟು ಗಂಟೆಗಳಿಗೆ ಸರಿಯಾಗ್ಬೋದು, ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ಯಾವ M L A M P ನನಗೆ ಈ ತರ ಅನ್ಯಾಯ ಆಗಿದೆ, ನನ್ನ ಮಕ್ಕಳಿಗೆ ಈ ತರ ಅನ್ಯಾಯ ಅನ್ಯಾಯ ಆಗಿದೆ ಅಂತ ಯಾರಾದ್ರೂ ಕೂತಿದಾರ? ಮೂಲಭೂತ ಸೌಕರ್ಯಗಳು ಇಲ್ಲ ಅಂತ ಏನಾದ್ರು ಬೀದಿಲಿ ಬಂದಿದಾರ? ಇಲ್ಲ ಅಲ್ವಾ? ಯಾಕೆ ಬಂದಿಲ್ಲ? ಅವ್ರಿಗೆ ರಾಜಕೀಯ ಶಕ್ತಿ ಇದೆ. ರಾಜಕೀಯ ಒಂದು ಪೊಲಿಟಿಕಲ್ ಕೀಸ್ ಎ ಮಾಸ್ಟರ್ ಕೀ ಅಂತ ಹೇಳಿದ್ದಾರೆ ಯಾರು? ಅಂಬೇಡ್ಕರ್. ಏನು ರಾಜಕೀಯ ಶಕ್ತಿ ಇದೆ ಅದು ಎಲ್ಲದಕ್ಕೂ ಕೂಡ ಒಂದು ಸರ್ವವಾದ ಶಕ್ತಿ. ಅದನ್ನ ನಾವು ಪಡ್ಕೋಬೇಕು ಅಂತ ಹೇಳ್ತೀವಿ. ಹಿಂಗೆ ಬರೀ ಹಿಂಗ್ ಕುತ್ಕೊಂಡು ಬರೀ ಸ್ಟ್ರೈಕ್ಗಳು ಮಾಡ್ಕೊಂಡು ಈ ತರ ಹೋಗೋದ್ಕಿಂತ ಮುಂಚೆ ನಮ್ದೇ ಆದ ಒಂದು ಸರ್ಕಾರವನ್ನ ರಚಿಸ್ಕೊಂಡು ನಮ್ದೇ ಆದ ಒಂದು ಅಧಿಕಾರವನ್ನ ಪಡ್ಕೋಬೇಕು ಅಂತ ನಾನು ಈ ಈ ರಾಜ್ಯ ಕರ್ನಾಟಕ ರಾಜ್ಯದ ಎಲ್ಲಾ ದಲಿತರಿಗೂ ಕೂಡ ನಾನು ಹೇಳ್ತೀನಿ. ನಾವು ಒಂದ್ ಹದಿನೈದು ಇಪ್ಪತ್ತು ದಿವಸ ವೇಟ್ ಮಾಡ್ತೀವಿ. ಅವರು ಶಿಕ್ಷೆ ಸರಿಯಾಗಿ ಆಗ್ಲಿಲ್ಲ ಅಂತ ಅಂದ್ರೆ, ಸತ್ಯ ಸುಳ್ಳಾದ್ರೆ, ನಾನು ಹೇಳಿದಿಲ್ಲ ಮೊದ್ಲೇ ಹೇಳಿದ್ನಲ್ಲ, ಡಿ ಸಿ ಕಚೇರಿ ಮುಂದೆ ಈ ವಿಚಾರವಾಗಿ ನಾವು ಪ್ರತಿಭಟನೆ ಮಾಡೋದಂತ ಖಚಿತ.
ಅಲ್ಲ ಸರ್, ನಾವು ಗುಲ್ಗಂಜಳ್ಳಿ ಗ್ರಾಮದಿಂದ ಶಶಿಕುಮಾರ್ ಅಂತ. ಅಲ್ಲಿ ನಾವು ಪಂಚಾಯತಿಲಿ ನಮ್ಮ ಅಪ್ಪರೆಲ್ಲ ಮೆಂಬರ್ ಆಗಿದ್ದಾರೆ, ಎಲ್ಲ ನೋಡಿದೀವಿ, ಆಡಳಿತ ಎಲ್ಲ ಗೊತ್ತು. ಆದ್ರೆ ಇಲ್ಲಿ ಎರಡು ದಿನದಿಂದವ ದಲಿತರ ಸಂಘದಿಂದ ಹೋರಾಟ ಮಾಡ್ತಾ ಇದೀವಿ. ನಿನ್ನೆ ಸಾಹೇಬ್ರ ಬರೋಕ್ಕಿಂತ ಮುಂಚೆ ಯಾರು ಒಬ್ರು ಸದಸ್ಯರು, ಅಧ್ಯಕ್ಷರು, ಪಿ ಡಿ ಒ ಯಾರು ಬರ್ಲಿಲ್ಲ. ನೀರ್ ಕುಡ್ದಿದ್ದೀರ, ಊಟ ಮಾಡಿದಿರ ಅಂತ ಯಾರು ಬರ್ಲಿಲ್ಲ. ಐದುವರೆಗೆ ಬಂದ್ರು. ಐದುವರೆಗೆ ಬಂದಾಗ ಎಲ್ಲ ಮೇಲ್ಗಡೆಯಿಂದ ಆಫೀಸಿಂದ ಇಳಿದು ಬಂದ್ರು. ಅವಾಗೆಲ್ಲ ನಮ್ಮೇಲೆಲ್ಲ ಜಗಳ ಆಯ್ತು, ಏನೋ ಒಂದು ಆಗೈತು, ನಿನ್ನೆ ಮುಗೀತು. ಆದ್ರೆ ಇವತ್ತು ಕೂಡ ನಾವು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಾಡ್ತಾ ಇದು ಇಲ್ಲಿ ಧರಣಿ ಕೂತಿದ್ರು, ಯಾರೂ ಬಂದಿಲ್ಲ ಇಲ್ಲಿ.
ನಾನು ಹೊಳೆನರಸೀಪುರ ತಾಲೂಕು ಅಲೆಮಾರಿ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟದ ತಾಲೂಕು ಅಧ್ಯಕ್ಷನಾಗಿ ನಾನು ಕೆಲಸ ನಿರ್ವಹಿಸ್ತಾ ಇರ್ತೇನೆ. ಈ ದಿನ ಶ್ರವಣೂರು ಪಂಚಾಯಿತಿಯ ಸಿ ಒ ಕರೆಸಿ ಪಂಚಾಯತಿ ಉಳಿಸಿ ಏನು ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ವಿ, ಇದ್ರ ಬಗ್ಗೆ ನಾವು ನಲವತ್ತೆಂಟು ಗಂಟೆಗಳ ಪ್ರತಿಭಟನೆಯನ್ನ ಮಾಡಿದೀವಿ. ಅದರವಾಗಿ ನಿನ್ನೆ ದಿನ ಸಿ ಇ ಒ ಬಂದಿರ್ತಾರೆ ಸ್ಥಳಕ್ಕೆ, ಅವ್ರಿಗೂ ಕೂಡ ಮನವಿ ಕೊಟ್ಟಿರ್ತೀವಿ. ಮತ್ತೆ ಇವತ್ತು ಆ ತಾಲೂಕು ದಂಡಾಧಿಕಾರಿಗಳಾದ ಆ, ತಹಶೀಲ್ದಾರ್ ಸಾಹೇಬರು ಕೂಡ ಇಲ್ಲಿಗೆ ಬಂದಿರ್ತಾರೆ. ಅವ್ರಿಗೂ ಕೂಡ ಮನವಿ ಕೊಟ್ಟಿರ್ತೀವಿ, ನಮ್ಗೆ ನ್ಯಾಯ ಕೊಡ್ತೀವಿ, ಇಲ್ಲಿಗೆ ಈ ಪ್ರತಿಭಟನೆನ ಕೈ ಬಿಡಿ ಅಂತ ಹೇಳಿ ಹೇಳಿರ್ತಾರೆ. ಆದ್ರೆ ಹಾಗೆ ನಾವು ಕೈ ಬಿಡಕ್ಕೆ ನಾವು ಸಿದ್ಧರಾಗಿರ್ತೀವಿ. ಒಂದ್ ವೇಳೆ ಈ ಸಂತೋಷ್ ಪಿಡಿಒ ಏನು ಭ್ರಷ್ಟ ಪಿಡಿಒ ಇದ್ದಾರೆ, ಇವ್ರ ಬಗ್ಗೆ ಸೂಕ್ತ ಕ್ರಮ ವಹಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಖಂಡಿತವಾಗ್ಲೂ ತಾಲೂಕ್ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಜಿಲ್ಲಾಧಿಕಾರಿಗಳೇ ಆ ಕಚೇರಿ ಮುಂದೆನೂ ಪ್ರತಿಭಟನೆ ಮಾಡಕ್ಕೆ ನಾವು ಸಿದ್ಧರಾಗಿರ್ತೀವಿ.